ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಇವ್ರ ಹೆಸರು ಹೇಳಿದ್ರೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ comedy khiladigalu GG ಅಂದರೆ ಗೊತ್ತಾಗುತ್ತೆ. ಸೊ ಯಾಕೆಂದರೆ govinde gowdru ಅನ್ನೋದು ಅವ್ರ ನಿಜವಾದ ಹೆಸರು, ಅದು ಕೆಲವ್ರಿಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು. ಆದರೆ ಈ GG ಅವರು ಗೋವಿಂದಗೌಡರಿಂದ GG ಆಗಿದ್ದು ಹೇಗೆ, ಮತ್ತು ಮುಂಚೆ ಏನು ಮಾಡ್ತಾಯಿದ್ರು, ಈಗ ಎಲ್ರಿಗೂ ಗೊತ್ತು ಬಿಡಿ. ಈ ಆಲ್ಮೋಸ್ಟು TV ನೋಡೋರು ಯಾರಿದ್ರು ಅವ್ರು ಎಲ್ರಿಗೂ GG ಅಂದರೆ ಗೊತ್ತಾಗುತ್ತೆ. ಮತ್ತು ಈಗ ಸಿನಿಮಾ ಥಿಯೇಟ್ರ್ಗಳಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಇತ್ತೀಚಿನ ಮ್ಯಾಕ್ಸ್ ಸಿನಿಮಾದಲ್ಲೂ ಸಹ ಕಾಣಿಸ್ಕೊಂಡಿದ್ದಾರೆ. ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ, ಒಂದು ಒಳ್ಳೆ ಅದ್ಭುತವಾದ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಇದೇ GG ಅವರು ಗೋವಿಂದೇಗೌಡರಾಗಿದ್ದರು. ಸೊ ಹೇಗೆ ಈ GG ಆದರು ಅನ್ನೋದನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್. ಮೊದಲನೇದಾಗಿ ತಮಗೆ ಮತ್ತು ತಮ್ಮ ಚಾನಲ್ಗೆ Kannada Suddi Samachara ಎರಡೂ ಚಾನಲ್ಗೂ ಒಳ್ಳೆಯದಾಗಲಿ ಸರ್. ಹಾಗೆ ನೋಡ್ತಾ ಇರೋ ವೀಕ್ಷಕರಿಗೆ ಸಮಯ ಮಾಡಿಕೊಂಡು ನಿಮ್ಮ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನೋಡಿ, ಇದೇ ಅವ್ರ ವಿನಯತೆ. ಫಸ್ಟು ನಿಮಗೆ ಧನ್ಯವಾದವನ್ನು ಹೇಳಿದ್ರು. ಸರ್, ಮೊದಲನೇದಾಗಿ ನೀವು ಗೋವಿಂದಗೌಡರಾಗಿದ್ರಿ, ಗೋವಿಂದೇಗೌಡರಾಗಿ GG ಆಗಿದ್ರಿ.
ಹಾಂ ಸರ್. ಹೌದು ಸರ್. ಹಾಂ ಸರ್.
ಸೊ ಎಲ್ಲ ಕರ್ನಾಟಕದ ಜನತೆಗೆ GG ಆಗಿ ಪರಿಚಯ ಆದ್ರಿ.
ಹೌದು ಸರ್.
ಸೊ ಹೇಗೆ GG ಆದ್ರೆ ಅಂದರೆ ನಿಮ್ಮ ಹಿನ್ನೆಲೆನ ಸ್ವಲ್ಪ ನಮ್ಮ ಸ್ನೇಹಿತರಿಗೆ ಹೇಳೋದಾದ್ರೆ.
ಅದು ಆ್ಯಕ್ಚುಲಿ ನಂದು ಒಂದು ನಾಮ ಪುರಾಣನೇ ಇದೆ ಸರ್ ಅದು.
ಹ್ಞೂ
ಆದರೆ ನಮ್ಮ ಊರಲ್ಲಿ ನನಗೆ ತಾಯಿಯವರು ಕರಿತಾ ಇದ್ದಿದ್ದು ಗೋಪಿ ಅಂತ.
ಹ್ಞೂ ಹ್ಞೂ ಓ ಗೋಪಿ, ಹಾಂ.
ಮನೆಯವರು ನಮ್ಮ ತಾಯಿ ಇವಾಗಲೂ ಊರಲ್ಲಿ ನಮ್ಮ ಕಡಬಗೆರೆ ಅಂತ ಊರು, ನಮ್ಮ ತಾಯಿಯವರು ಚಿಕ್ಕಳ್ಳಿ ಅಂತ, ಅಲ್ಲೂ ಕೂಡ ಇವಾಗ ಕೂಡ ಗೋಪಿ ಅಂತಲೇ ಕರೀತಾರೆ ಎಲ್ಲರೂ, ಮನೆಯವರೆಲ್ಲ ಹಾಗೆ ಕರೆಯೋದು.
ಹ್ಞೂ ಹ್ಞೂ ಹ್ಞೂ
ಹೆಸರಿಟ್ಟಿದ್ದು ಗೋವಿಂದ ಅಂತ, ಕರೆಯುವಾಗ ಗೋಪಿ, ಗೋವಿಂದರಾಜ ಅಂತ ಇಟ್ಟರು, ಗೋಪಿ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು.
ಗೋವಿಂದ, ಓಕೆ. ಗೋಪಿ ಗೋಪಿ, ಹಾಂ.
ಸ್ಕೂಲಿಗೆ ಸೇರಿಸುವಾಗ ಗೋವಿಂದರಾಜ ಅಂತಲೇ ಸೇರಿಸಿದ್ರು. 4ನೇ ಕ್ಲಾಸ್ನವರೆಗೂ ಹಂಗೆ ಇತ್ತು. ಈಗ ಅಲ್ಲಿ ಹಳ್ಳಿಯಲ್ಲಿ 4ನೇ ಕ್ಲಾಸಿಂದ ಬೇರೆ ಶಿಫ್ಟಾಗಿ 5ನೇ ಕ್ಲಾಸಿಗೆ ಒಂದು ದೊಡ್ಡ ಸ್ಕೂಲಿಗೆ ಕಳಿಸ್ತಾರೆ ನೋಡಿ. ಮೊದಲು ಗುಡಿಸಲು ಇದ್ವು, ಆಮೇಲೆ ದೊಡ್ಡ ಸ್ಕೂಲಿಗೆ ಬರುವಾಗ ಅಲ್ಲಿ ನಮ್ಮ ಮಾಸ್ಟ್ರ್ ಒಬ್ಬರು ಇದ್ದರು, ಸಕ್ರಪ್ಪ ಮಾಸ್ಟ್ರ್ ಅಂತ.
ಹ್ಞೂ ಹ್ಞೂ
ಅವರು ನಿಮ್ಮ ತಂದೆ ಹೆಸರು ಬಸವನಗೌಡ, ನಿಮ್ಮ ದೊಡ್ಡಪ್ಪನ ಹೆಸರು ಅಜ್ಜನಗೌಡ, ನಿಮ್ಮ ಚಿಕ್ಕಪ್ಪನ ಹೆಸರು ಮುನೇಗೌಡ, ನಿಮ್ಮ ಅಣ್ಣನ ಹೆಸರು ನಾರಾಯಣಗೌಡ, ಇನ್ನೊಬ್ಬ ಅಣ್ಣನ ಹೆಸರು ದ್ಯಾಮನಗೌಡ, ಇನ್ನೊಬ್ಬ ಅಣ್ಣನ ಹೆಸರು ನಾಗನಗೌಡ, ಇನ್ನೊಬ್ಬ ಅಣ್ಣನ ಹೆಸರು ನಾರಾಯಣಗೌಡ, ನೀನು ಯಾಕೆ ರಾಜ ಗೋವಿಂದರಾಜ, ನೀನು govinde gowda ಆಗು ಅಂತ ಹೇಳ್ಬಿಟ್ಟು govinde gowda ಮಾಡ್ಬಿಟ್ರು.
ಹ್ಞೂ ಹ್ಞೂ
ಸೊ ಅಲ್ಲಿಂದ govinde gowda ಅಂತ ಆಯಿತು, ಅದೇ ಕ್ಯಾರಿ ಆಯಿತು ಎಲ್ಲ ಕಡೆ.
ಹ್ಞೂ ಹ್ಞೂ
ಆದರೂ ಕೂಡ ನನ್ನ ಫ್ರೆಂಡ್ಸು ಹೈಸ್ಕೂಲಲ್ಲಿರ್ಬೋದು, PUCಲಿರ್ಬೋದು, ಎಲ್ಲ ಗೋಪಿ ಗೋಪಿ ಅಂತಲೇ ಕರೆಯೋಕ್ಕೆ ಶುರು ಮಾಡಿದರು. ನಾನು ಇಂಡಸ್ಟ್ರಿಗೆ ಬಂದಮೇಲೆ, ಬೆಂಗಳೂರಿಗೆ ಬಂದಮೇಲೆ ನಾನು ಒಂದು ಥಿಯೇಟ್ರಿಗೆ ಬಂದೆ ಸರ್. ಫಸ್ಟು ನಾಟ್ಯ ಸರಸ್ವತಿ ಶಾಂತಲ ಕನ್ನಡ ಕಲಾ ಸಂಘ ಅಂತ, ಅಲ್ಲಿ ಅದ್ರ ಪ್ರೊಪ್ರೈಟರ್ ಬಂದು ಆಂಜನೇಯ ಸರ್ ಅಂತ.
ಹ್ಞೂ ಹ್ಞೂ
ಸೊ ಅವರು ನನಗೆ ಅವರ ಥಿಯೇಟ್ರ್ ಆ್ಯಕ್ಟಿವಿಟೀಸಲ್ಲಿ ನನಗೆ ಅವಕಾಶ ಕೊಟ್ಬಿಟ್ಟು ಅಲ್ಲಿ ನನ್ನ ಅವರು ಮತ್ತು ಅವರ ವೈಫು ಪ್ರಭಾವತಿ ಅಂತ ಅವ್ರ ಮನೆ ಮಗನ ಥರನೇ ನೋಡ್ಕೊಳ್ಳೋಕೆ ಶುರು ಮಾಡಿದ್ರು ನನಗೆ. ಅಂದರೆ ಅವ್ನ theatre ಆ್ಯಕ್ಟಿವಿಟೀಸಲ್ಲಿ ಫುಲ್ಲು ಇನ್ವಾಲ್ವ್ ಆದೆ ನಾನು.
okay
ಡಿಗ್ರಿ ಮಾಡುವಾಗಲೇ ಮಾಡ್ತಾ ಇರುವಾಗಲೇ ಬಂದು ಥಿಯೇಟ್ರ್ ಆ್ಯಕ್ಟಿವಿಟೀಸ್ ಮಾಡುವಾಗ ಅಲ್ಲಿಂದನೂ govinde gowda ಅಂತಲೇ ಇತ್ತು. ಎಲ್ಲ ನಾಟಕದಲ್ಲೂ ಕೂಡ ನಮ್ಮ ರಂಗಭೂಮಿಯಲ್ಲೂ ಕೂಡ govinde gowda ಅಂತಲೇ ಹೆಸರಿತ್ತು. ಸೊ ಅದಾದಮೇಲೆ ಮನೋಹರ್ ಸರ್ ಹತ್ರ ಸೇರ್ಕೋತೀವಿ ನಾನು. V Manohar sir ಹತ್ರ ನನ್ನ ಲಿರಿಕ್ಸು ರೈಟಿಂಗ್ ಸ್ವಲ್ಪ ಅಭ್ಯಾಸ ಇತ್ತು ನನಗೆ.
okay, V Manohar sir ಹತ್ರ. ಹಾಂ ಹಾಂ ಹಾಂ
ನಾನು ಡಿಗ್ರಿ ಮಾಡುವಾಗ, PUC ಮಾಡುವಾಗಲೂ ಕೂಡ ರೈಟಿಂಗ್ ಮಾಡ್ತಾಯಿದ್ದೆ. ಸೊ ಅಲ್ಲಿ ನಮ್ಮ ಮಿಡ್ಲ್ ಸ್ಕೂಲಿಂದನೂ ಚಿನ್ನಸ್ವಾಮಿ ಅಂತ ನನ್ನ ಗುರುಗಳು.
ಹ್ಞೂ
ಸೊ ಅವರು ನನಗೆ ರೈಟಿಂಗ್ ಇಂಪ್ರೂವ್ ಮಾಡಿ, ಅವ್ರು ನೀನು ರೈಟಿಂಗಲ್ಲಿದೆ, ನಾಟಕ ಅದು ಇದು ಅಂತೆಲ್ಲ ಆಸಕ್ತಿ ಮೂಡಿಸಿ ಅಲ್ಲಿಂದನೇ ಬರವಣಿಗೆ ಶುರು ಆಯ್ತು ನನಗೆ. ಮಿಡ್ಲ್ ಸ್ಕೂಲಿಂದಲೂ ಬರವಣಿಗೆ ಶುರು ಆಯ್ತು, ಹೈಸ್ಕೂಲಲ್ಲಿ ಅದು ಕಂಟಿನ್ಯೂ ಆಯಿತು, PUCಲಿ ಕಂಟಿನ್ಯೂ ಆಯಿತು, ಡಿಗ್ರಿಲಿ ಕಂಟಿನ್ಯೂ ಆಯಿತು.
ಹ್ಮ್.
ಅದೇ ಅಭ್ಯಾಸ ಮಾಡ್ಕೊಂಡು ನನಗೆ ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಕು ಅನ್ನಿಸ್ತಾ ಇರಲಿಲ್ಲ. ಬಟ್ ಇಲ್ಲೇ ಏನೋ ಮಾಡಬೇಕು ಅಂತ ಒಂದು ಅದು ಒಂದು ಬರುತ್ತೆ ನೋಡಿ, ನಮಗೆ ಗೊತ್ತಿಲ್ಲದೆ ಒಂದು ಸ್ಟ್ರೈಕ್ ಆಗಿ
ಹೌದು, ಒಂದು ಅದು ಹುಚ್ಚು ಅಂತನೋ ಅಥವಾ ಒಂದು ಆಸೆನೋ ಏನು ಹೇಳೋಕ್ಕಾಗಲ್ಲ. ಹೌದು.
ಅದು ಆ್ಯಕ್ಚುಲಿ ಹುಚ್ಚ, ಅದು ಎಲ್ರಿಗೂ. ಆ ಹುಚ್ಚಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಅಂತಾರೆ.
ಹ್ಮ್ ಹ್ಮ್.
ಪ್ರತಿಯೊಂದು ಅವ್ರವ್ರ ಕ್ಷೇತ್ರದಲ್ಲಿ ಅವ್ರು ಏನೇ ಮಾಡಿದ್ರು ಕೂಡ ಅದು ಹುಚ್ಚಿದ್ರೇ ಮಾಡೋಕ್ಕಾಗೋದು.
ಹೌದೌದು.
ಸೊ ಅದು ಆಸಕ್ತಿ ಬೆಳೆದ್ಮೇಲೆ ಥಿಯೇಟ್ರಲ್ಲಿ ನಾನು ಸೇರ್ಕೊಂಡಾದ್ಮೇಲೆ, ಸೊ ಮನೋಹರ್ ಸರ್ ಹತ್ರ ಸೇರಿಕೊಂಡಾಗ ಲಿರಿಕ್ಸು ಬರೆಯೋಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವರು ಅಲ್ಲಿಂದ ಹಂಗೆ ಒಂದು ಡಿಸ್ಕಷನ್ ಬಂದಾಗ, ಸಿನಿಮಾ ರಂಗದಲ್ಲಿ ಗೊತ್ತಲ್ಲ, ಕೆಲವೊಂದು ಹೇಳೋಕ್ಕೆ ಈಸಿ ಇರಬೇಕು ಹೆಸರು, ಬೇಗ ರೀಚ್ ಆಗಬೇಕು ಅನ್ನೋ ಕಾರಣಕ್ಕೆ ಹಿಂಗೆ ಒಂದು ಚರ್ಚೆ ಬಂದಾಗ, ಗೋವಿಂದೇಗೌಡ ಉದ್ದ ಆಯ್ತು ಕಣ ಹೆಸರದು, ಏನಾದ್ರು ಮಾಡಿ ಶಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಗೋ ಇಂದ ಜಿ, ಗೌಡ ಇಂದ ಜಿ ಎರಡು ತೆಗೆದ್ಬಿಟ್ಟು ಜಿ ಜಿ ಅಂತ ಮಾಡ್ಬಿಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಜಿ ಜಿ ಅಂತ ಅವರೇ ಫಸ್ಟ್ ಕರೆದ್ರು ನನಗೆ.
ಹೌದು. ಹ್ಮ್ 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 ಹ್ಮ್.
ಸೊ ಅಲ್ಲಿಂದ ಅದೇ ನಮಗೆ ಸಿನಿಮಾ ಇಂಡಸ್ಟ್ರೀಲಿ ಅದೇ ಫೇಮಸ್ ಆಗೋಕ್ಕೆ ಶುರುವಾಯಿತು, ಅದನ್ನೇ ಎಲ್ಲರೂ ಕರೆಯೋಕ್ಕೆ ಶುರುವಾಯಿತು. ಈಸಿ ಇತ್ತು, ಜೆ ಜೆ ಹೆಸರು ನೆನ್ಪಿಟ್ಕೊಳ್ಳೋಕ್ಕೂ ಬೇಗ ಗುರ್ತಿಟ್ಕೊಳ್ಳೋಕ್ಕೂ ಈಸಿ ಆಯ್ತಲ್ಲ.
ಹೌದು.
ಸೊ ಹಾಗಾಗಿ ಎಲ್ಲರೂ ಅದನ್ನೇ ಕರೆಯೋಕ್ಕೆ ಶುರು ಮಾಡಿದ್ರು. ಸೊ ಅಲ್ಲಿಂದ ಕಾಮಿಡಿ ಕಿಲಾಡಿಗೆ ಬಂದಮೇಲೆ ಸೊ ನಮಗೆ ಅದು ಗೋವಿಂದೇಗೌಡ ಅಂತಿರೂ ಕೂಡ ಎಲ್ಲರೂ ಜಿ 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 ಅಂತಲೇ ಕರೆಯೋಕ್ಕೆ ಶುರು ಮಾಡಿದ್ರು. ರಕ್ಷಿತಾ ಮೇಡಮ್ ಇರ್ಬೋದು, ಜಗ್ಗಣ್ಣ ಇರ್ಬೋದು, ನಮ್ಮ ಭಟ್ರು ಸರ್ ಇರ್ಬೋದು, ಆಮೇಲೆ ನಮ್ಮ team comedy Khiladi direction team ಇರ್ಬೋದು, ಸತೀಶ್ ಸರು, ಶರಣಯ್ಯ ಸರು, ಮತ್ತು ನಮ್ಮ ಕೋ ಆರ್ಟಿಸ್ಟ್ಗಳು ಎಲ್ಲರೂ ಕೂಡ G G G G G G ಅಂತ ಕರೆದ್ಬಿಟ್ಟು ಅದು ಇವಾಗ ಎಲ್ಲರೂ ಆದಷ್ಟು ಜಿ ಜಿ ಅಂತಲೇ ಗುರುತಿಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ಗೋವಿಂದೇಗೌಡ ಅಂತ ಗುರುತಿಸೋದು ಕಡಿಮೆ. ನಮ್ಮ ರಂಗಭೂಮಿ ವಲಯದಲ್ಲಿ ನಮಗೆ ಗೊತ್ತಿರೋರು, ಮೊದಲಿಂದ ಗೊತ್ತಿರೋರು ಗೋವಿಂದೇಗೌಡ ಅಂತ ಕರೀತಾರೆ. ಸೊ ಅದಕ್ಕಿಂತ ಹೆಚ್ಚಾಗಿ ಸಿನಿಮಾ ರಂಗದಲ್ಲಿ, ನಿಮ್ಮ ಕಿರುತೆರೆ ರಂಗದಲ್ಲಿ ಈಗೆಲ್ಲರೂ ಜಿ ಜಿ ಅಂತಲೇ ಗುರುತಿಸ್ತಾರೆ ಸರ್.
ಓಕೆ, ಸೊ ಗೋವಿಂದಗೌಡರಿಂದ GG ಆಗಿದ್ದು ಹಿಂಗೆ. ಅದಕ್ಕಿಂತ ಮುಂಚೆ ಇನ್ನೊಂದು ಗೋಪಿ ಅನ್ನೋ ಹೆಸರು.
ಗೋಪಿ ಅಂತ ಇತ್ತು, ಗೋವಿಂದರಾಜ್ ಅಂತ ಇತ್ತು.
ಸರ್, ಈಗ ಮೂಲತಃ ನೀವು ಅಂದರೆ ಡಿಗ್ರಿಯನ್ನು ಮಾಡಿದ್ರಿಂದ ಅಂದರೆ ಫಸ್ಟು ನೀವು ಯಾವ ರೀತಿ ಎಂಟ್ರಿ ಕೊಟ್ರಿ?
ಹ್ಞೂ
ಅಂದರೆ ನಾಟಕಗಳನ್ನು ಪ್ರಾಕ್ಟೀಸ್ ಮಾಡಿದ್ರಿ, ಮೊದಲನೇ ಮಾಡಿದಂಥ ಸಿನಿಮಾ ಆಗ್ಬೋದು ಅಥವಾ ಸೀರಿಯಲ್ ಆಗ್ಬೋದು, ಯಾವ ರೀತಿ ಫಸ್ಟ್ ಬಣ್ಣ ಹಚ್ಚಿದ್ದು ಯಾವಾಗ?
ಹ್ಞೂ ಮೊದಲು ಬಣ್ಣ ಹಚ್ಚಿದ್ದು ಅಂದರೆ ನಮ್ಮೂರಲ್ಲೇ ಸರ್, ಕಡಬಗೆರೆ ಅಂತ. ಸೊ ಅದು ಅಲ್ಲೇನಾಯ್ತು ಅಂದರೆ, ನಮ್ಮ ತಾಯಿ ಜನಪದ ಹಾಡುಗಾರ್ತಿ.
ಓ, ಅಲ್ಲಿಂದನೇ ಇದೆ.
ಮೊದಲಿಂದನೂ ಅವರು ಈಗ ಕೂಲಿ ಕೆಲ್ಸಕ್ಕೆ ಹೋಗುವಾಗೆಲ್ಲ ಜನಪದ ಹಾಡು ಹೇಳೋರು, ಕತೆ ಹೇಳೋರು, ಜನಪದ ಕತೆಗಳನ್ನು ಹೇಳೋರು.
ಹ್ಮ್
ಸೊ ಅವ್ರ ಜೊತೆಗೆ ಸುಮಾರು ಗೆಳತಿಯರೆಲ್ಲ ಅವ್ರ ಕತೆ ಹೇಳ್ತಾರೆ ಅನ್ನೋ ಕಾರಣಕ್ಕೆ ಅವರಿಂದ ಒಂದು ಐದಾರು ಜನ ಪರ್ಮನೆಂಟ್ ಹೋಗೋರು. ಸೊ ನಮ್ಮ ತಾಯಿನೂ ಸುಮಾರು ನನಗೆ ಕತೆಗಳು, ಹಾಡುಗಳನ್ನೆಲ್ಲ ಅದು ಹೇಳ್ಕೊಟ್ಟು ಹೇಳ್ಕೊಟ್ಟು ಬಂದ್ಬಿಟ್ಟಿತ್ತು ಅದು. ಸೊ ಅದು ನನಗೆ ಗೊತ್ತಿಲ್ದಂಗೆ ಆಸಕ್ತಿ ಬೆಳೆದ್ಬಿಟ್ಟಿತ್ತು. ಅದಕ್ಕೆ ಪುಷ್ಟಿಯಾಗಿ ನನ್ನ ಗುರುಗಳೊಬ್ಬರು ಚೆನ್ನೂರು ಮಾಸ್ಟರ್ ಅಂತ, ಅವರು ಕೂಡ ನನಗೆ 4ನೇ ಕ್ಲಾಸ್ನಿಂದನೇ ಅವರು ಅದಕ್ಕೆ ನೀರು ಎರೆಯೋಕ್ಕೆ ಶುರು ಮಾಡಿಬಿಟ್ರು.
ಹ್ಮ್ ಹ್ಮ್
ಅಲ್ಲಿ ನಾಟಕ ಮಾಡಿಸಿ ಎಲ್ಲ ಮಾಡಿಸಿದ್ರು. ಊರಲ್ಲಿ ಒಂದು ಪೌರಾಣಿಕ ನಾಟಕ ಮಾಡ್ತಿದ್ರು ದೇವ್ರದ್ದು, ನಾರದ ಮುನಿ ಮಹಾತ್ಮೆ ಅಂತ. ಅದರಲ್ಲಿ ಒಂದು ಕೃಷ್ಣನ ಪಾತ್ರ ಬಂತು.
ಹ್ಮ್ ಹ್ಮ್.
ನಾನು 3ನೇ ಕ್ಲಾಸ್ ಇದ್ದೆ ಅವಾಗ. ಚೆನ್ನಾಗಿ ಮಾಡ್ತಾನೆ ಚೆನ್ನಾಗಿ ಮಾಡ್ತಾನೆ ಹಾಡೆಲ್ಲ ಹೇಳ್ತಿದ್ನಲ್ಲ.
ಓಕೆ.
ನಾಟಕ ಊರಲ್ಲಿ ನಾಟಕ ನಡೆದ್ರೆ ಏನು ಮಾಡೋರು, ಅಲ್ಲಿ ನಮ್ಮ ಕೆಲವರು ಹಿರಿಯರೆಲ್ಲ ಇದ್ದರು. ಭಜನೆ ಪದಕ್ಕೆ ಹೋಗ್ತಿದ್ದೆ ಫಸ್ಟು ಊರಲ್ಲಿ. ನಮ್ಮ ಭಜನೆಯಲ್ಲಿ ಕೊಟ್ಬಿಟ್ಟು ಗಿಲ್ಗಿ ಕೊಟ್ಟೆಲ್ಲ ಕೂರಿಸೋರು, ಹಿಂದೆ ಹಾಡು ಹೇಳೋದು ಭಜನೆಯಲ್ಲಿ.
ಹಾಂ, ಹೌದೌದು. ಹ್ಞೂ
ಸೊ ಆ ಭಜನೆ ಪದಕ್ಕೆ ಪ್ರತಿ ಶನಿವಾರ ಭಾನುವಾರ ಹೋಗಲೇಬೇಕು ನಾನು, ನಮ್ಮ ತಾಯಿ ರೂಲ್ಸ್ ಅದು.
ಹ್ಞೂ ಹ್ಞೂ
ಅಲ್ಲಿ ಆಸಕ್ತಿ ಅದು ಜಾಸ್ತಿ ಆಯಿತು. ಅದ್ರ ಜೊತೆಗೆ ನಮ್ಮ ಅದು ಆಸಕ್ತಿ ಇರೋರು ಗೊತ್ತಿರೋರೆಲ್ಲ ಏನು ಮಾಡಿದರು, ಸೊ ಈಗ ಯಾವ ಊರಲ್ಲಿ ನಾಟಕ ಎಲ್ಲ ಮಾಡೋರಲ್ಲ, ನಾಟಕ ಸ್ಟಾರ್ಟ್ ಆಗಕ್ಕೆ ಮುಂಚೆ ಹೋಗಿ ನಾನು ನಿಲ್ಲಿಸ್ಬಿಡೋದು, ಹಾಡು ಹೇಳ್ತಾನೆ ಗೋಪಿ ಅಂತ ಹೇಳ್ಬಿಟ್ಟು.
ಹ್ಞೂ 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 ಸ್ಟಾರ್ಟ್ ಉದ್ಘಾಟನೆ ಮಾಡ್ದಂಗೆ.
ಹಾಡು ನಾಟಕ ಶುರು ಆಗೋವರೆಗೂ ಹಾಡು ಹೇಳ್ತಾ ಇರೋದು ಅದು ಇದು.
ಹ್ಞೂ ಹ್ಞೂ
ಸೊ ಆ ಥರದ್ದೆಲ್ಲ ಮಾಡಿದರು. ಆಮೇಲೆ ಆ ನಾಟಕದಲ್ಲಿ ಒಂದು ಕೃಷ್ಣನ ಪಾತ್ರ ಬರುತ್ತೆ, ಅದು ಬಾಲಕೃಷ್ಣ.
ಓಕೆ ಓಕೆ ಹಾಂ ಹಾಂ
ಸೊ ಅದಕ್ಕೆ ಯಾರು ಮಾಡಿದೆ ಯಾರು ಮಾಡೋದು ಅಂತ ಬಂದಾಗ ನನ್ನೇ ಮಾಡಿಸಿದ್ರು. ಅದು ಸ್ಟಾರ್ಟಿಂಗು ಪಾಂಪ್ಲೆಟ್ಸಲ್ಲಿ ಹೆಸರೆಲ್ಲ ಹಾಕಿಸಿ ಗೋಪಿ ಕೃಷ್ಣನ ಪಾತ್ರದಲ್ಲಿ ಅಂತೆಲ್ಲ ಹಾಕಿಸಿ ಅದೆಲ್ಲ ಮಾಡಿದಾಗ, ಸೊ ಅದು ಫಸ್ಟ್ ಕೃಷ್ಣನ ಪಾತ್ರಕ್ಕೆ ನಾನು ಮೇಕಪ್ ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ನಮ್ಮ ಗುರುಗಳನ್ನೆಲ್ಲ ಅವರೊಂದು ದೊಡ್ಡ ಪಾತ್ರನೇ ಮಾಡಿಸಿದ್ರು, ಕಲಾವಿದನ ಕತೆ ಅಂತ.
ಓಕೆ.
ಕಲಾವಿದನದು ಇಡೀ ನಾಟಕ ಹೀರೋ ಅದು. ಅದು ಎಷ್ಟು ಚೆನ್ನಾಗಾಯಿತು ಅಂದರೆ, ಫಸ್ಟು ಹುಡುಗರು ಹುಡುಗರು ಮಾಡ್ತಾರೆ, ಏನು ಚೆನ್ನಾಗಿ ಮಾಡ್ತಾರೆ, ಏನೋ ಒಂದು ಮಾಡಿಸ್ತಾರೆ ಅಂತ ಸುಮ್ಮನೆ ಬಿಟ್ಟಿದ್ರು ಊರವ್ರು, ಅಷ್ಟು ಆಸಕ್ತಿ ತೋರಿಸಿರ್ಲಿಲ್ಲ. ನಾಟಕ ಆದಮೇಲೆ ಎಷ್ಟು ಚೆನ್ನಾಗಿ ಬಂತು ಅಂದರೆ, ಮತ್ತೆ ಊರವರೆಲ್ಲ ಸೇರಿ ನಮ್ಮ ಕಡಬಗಿರೋರು ಪಟ್ಟಿ ಹಾಕ್ಬಿಟ್ಟಂದ ಮತ್ತೊಂದು ಸಲ ಊರವ್ರ ಜೊತೆ ಸೇರಿಸಿ ನಾಟಕ ಮಾಡಿಸಿದ್ರು. ಅದು ಅಷ್ಟು ಚೆನ್ನಾಗಿ ಬಂತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸುತ್ತಮುತ್ತಲ ಹಳ್ಳಿಯವರೆಲ್ಲ ಬಂದು ಸ್ವಲ್ಪ ಚೆನ್ನಾಗಾಗಿ ಅದು ಪ್ರೋತ್ಸಾಹ ಸಿಕ್ತು.
ಪ್ರೋತ್ಸಾಹ ಸಿಕ್ತು ನಿಮಗೆ.
ಅಲ್ಲಿಂದ ಅದೇ ಆಸಕ್ತಿ ಕಡಿಮೆ ಆಗಲಿಲ್ಲ ಸರ್. ಸೊ ಅಲ್ಲಿಂದ ಮತ್ತೆ ಎಕ್ಸಾಕ್ಟ್ಲಿ ಅದು.
ಅಂದರೆ ನೀವು ಹೇಳ್ದಂಗೆ 3ನೇ ಕ್ಲಾಸಿಂದ ಸ್ಟಾರ್ಟ್ ಆಯಿತು. ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಹಾಡು ಗೀಡು ಎಲ್ಲ ಹೇಳ್ತಾ ಇದ್ದೆ. ಸೊ ಶುರುವಾಗಿದ್ದು ಬಣ್ಣ ಹಚ್ಚಿದ್ದು ಅಂದರೆ ಅಲ್ಲಿಂದ ಬಣ್ಣ ಹಚ್ಚಿದ್ದು. ಅದಾದಮೇಲೆ 5ನೇ ಕ್ಲಾಸು 6ನೇ ಕ್ಲಾಸ್ ಹಿಂಗೆ ನಾಟಕಗಳು ವಾರ್ಷಿಕೋತ್ಸವ ಅದು ಇದು ಮಾಡುವಾಗ, ಆಮೇಲೆ ಹೈಸ್ಕೂಲಿಗೆ ಹನುಮಾನ್ ಹೈಸ್ಕೂಲ್ ಅಂತ ಅಲ್ಲೇ ಪಕ್ಕದ ಸಾಸುವಳ್ಳಿ ಅಂತ ಅದೇ ಅಲ್ಲಿ ನಾವು ಮಾಡುವಾಗ ಅಲ್ಲಿ ಎಚ್ ಎಂ ನಾಯಕ ನಾಟಕ ಮಾಡಿಸಿದ್ರು ಸರ್.
ಹೌದೌದು ಹೌದು. ಹಾಂ ಹ್ಞೂ ಹ್ಞೂ ಹ್ಞೂ
ಇವಾಗಲೂ ಕೂಡ ನಾನು ಸಾಸುವಳ್ಳಿಗೆ ಹೋದರೆ, ಹೈಸ್ಕೂಲು ಜಾಗಕ್ಕೆ ಹೋದರೆ ನನ್ನ ಎಚ್ ಎಂ ನಾಯಕ ಅಂತಲೇ ಗುರುತಿಸ್ತಾರೆ ಈಗಲೂ ಕೂಡ.
ಹ್ಞೂ ಹ್ಞೂ ಅಂದ್ರೆ ಆ ಪಾತ್ರ ಈಗಲೂ.
ಸೊ ಅಷ್ಟು ಚೆನ್ನಾಗಿ ಮಾಡಿದ್ರು ಅವರು, ಸಂಕ್ರಪ್ ಮಾಸ್ಟರ್ ಅಂತ ಅವರು. ಸೊ ಆ ಕನ್ನಡದ ಬಗ್ಗೆ ಎಚ್ ಎಂ ನಾಯಕನಿಗಿರೋ ಒಂದು ಇದು ಇತ್ತಲ್ಲ, ಅಭಿಮಾನ, ಒಂದು ಪ್ರೀತಿ ಇತ್ತಲ್ಲ, ಅದನ್ನು ಒಂದು ಸಾಂಗ್ ಮೂಲಕ ಅವರು ತೋರಿಸಿದ್ರು. ಚೆಲುವಿನ ನಾಡಿದು ಕನ್ನಡವು, ಗೆಲುವಿನ ಬೀರಿದು ಕನ್ನಡವು ಅಂತ ಒಂದು ಸಾಂಗ್ ಬರುತ್ತೆ. ಅದನ್ನು ಎಚ್ ಎಂ ನಾಯಕಗೆ ಹಾಕಿ ಅದನ್ನು ಆಡ್ತಾ ಆ್ಯಕ್ಟ್ ಮಾಡಿ ನೀನು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ನಮ್ಗೆ ಅವಾಗೇನು ಗೊತ್ತಿಲ್ಲ, ಬಟ್ ಆಡಿಸಿ ಆಡ್ತಾನೆ ಆ್ಯಕ್ಟ್ ಮಾಡಿಸಿ, ಆಮೇಲೆ ಆ ಯುದ್ಧ ಗಿದ್ದ ಎಲ್ಲ ಸೇರಿಸಿದ್ರು.
ಓಕೆ.
ಅದು ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಸರ್, ಸುತ್ತಮುತ್ತಲ ಹಳ್ಳಿಯವರು ಇವಾಗಲೂ ಕೂಡ ಅಲ್ಲಿ ಹೋದರೆ ಇವಾಗಲೂ ಕೂಡ ಎಚ್ ಎಂ ನಾಯಕನ ಪಾತ್ರ ಮಾಡಿದ್ನಲ್ಲ govinde gowda ಅಂತಲೇ ಗುರುತಿಸ್ತಾರೆ. ಅದು ನಾನು ಕಾಮಿಡಿ ಕಿಲಾಡಿಯಲ್ಲಿ ಫೇಮಸ್ ಆದಾಗ, ಏ ಅವ್ರು ಎಚ್ ಎಂ ನಾಯಕ ಮಾಡಿದಲ್ಲ govinde gowda, ಆ govinde gowda ಬಂದ ಕಾಮಿಡಿ ಕಿಲಾಡಿಯಲ್ಲಿ ಅಂತ ಹಂಗೆ ಗುರುತಿಸಿದ್ರು.
ಹ್ಞೂ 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 <laughs> ಹಾಂ ಹಾಂ ಹೌದೌದು.
ಎಷ್ಟು ಖುಷಿ ಆಗುತ್ತೆ ಅಂದರೆ, ಸೊ ಅವರು ಎಲ್ಲರೂ ಒಟ್ಟಾಗಿ ನಮ್ಮ ಊರವರು, ಅಕ್ಕಪಕ್ಕದೂರವರು ಮತ್ತು ನಮ್ಮ ಗುರುಗಳು ಎಲ್ಲರೂ ಒಟ್ಟಾಗಿ ನನಗೆ ಪ್ರೋತ್ಸಾಹ ಕೊಟ್ಟಿದ್ದು ಒಂದು ರೀತಿ ಅದು ಪಡ್ಕೊಂಬಂದಿರೋ ಭಾಗ್ಯ ಅನಿಸುತ್ತೆ ನಿಜವಾಗ್ಲೂ.
ಹ್ಞೂ
ಸೊ ಅದು ಅಲ್ಲಿಂದ ಶುರುವಾಗಿದ್ದು ಸರ್ ಅದು. ಆಮೇಲೆ ಡಿಗ್ರಿ ಮಾಡುವಾಗ ನನಗೆ PUCಯಿಂದ ಆಸಕ್ತಿ ಜಾಸ್ತಿ ಆಗೋಯ್ತು. ಅಲ್ಲಿ ನಾನೇ ಸುತ್ತ ನಾಟಕಗಳನ್ನ ಬರೆಯೋಕ್ಕೆ ಶುರು ಮಾಡಿದೆ. ಈಗ NSS ಕ್ಯಾಂಪ್ಗಳೆಲ್ಲ ಹೋದಾಗ, ವಾರ್ಷಿಕೋತ್ಸವ ಎಲ್ಲ ನಡೀತಾ ಇರುವಾಗ ಪ್ರಹಸನಗಳು, ಚಿಕ್ಕ ಚಿಕ್ಕ ಪ್ರಹಸನಗಳೆಲ್ಲ ಬರೆದು ಮಾಡಿಸ್ತಾ ಇದ್ದರು.
ಹಾಂ ಹೌದು.
ಡಿಗ್ರಿ ಮಾಡುವಾಗ NSS camp ಹೋದಾಗ 10 ದಿನ ಕ್ಯಾಂಪ್ ಇರುತ್ತೆ. ಮೊದಲೇ ಒಂದಿನ ಸುಮ್ಮನೆ ಇರ್ತಿದ್ದೆ, ಇನ್ನು 9 ದಿನ ನಮ್ಮದೇ ಅಲ್ಲ ಆರ್ಭಟ, ನಾಟಕಗಳು ಬರೆಯೋದು, ಕಾಮಿಡಿ ನಾಟಕಗಳು ಬರೆಯೋದು, ಮಾಡಿಸೋದು, ತುಂಬ ಚೆನ್ನಾಗಿರೋದು, ತುಂಬ ಪ್ರೀತಿ ಮಾಡೋರು. ಲಾಸ್ಟಲ್ಲಿ ಬಿಟ್ಟು ಬರುವಾಗ ಊರಲ್ಲೆಲ್ಲ ಅಳೋರು, 2-3 ಊರಲ್ಲಿ ಹಂಗೆ ಆಗೋದು ಅದು.
ಓಹೋ, ಓಕೆ ಓಕೆ. ಹಾಂ
ಸೊ ಹಂಗೆ ಮಾಡ್ತಾ ಇರುವಾಗಲೇ PUC ಮಾಡ್ತಿರುವಾಗ ನಿಮಗೆ ಒಂದು ಸೀರಿಯಲ್ ಬರೋದು ಮೈನಾಚಂದ್ರ ಅವ್ರದ್ದು ಪಾಂಡುರಂಗ ಅಂತ.
ಹಾಂ ಹಾಂ. ಓಕೆ.
ಸೊ ಅದಕ್ಕೆ ಅವರಿಗೆ ಅಲ್ಲಿ ಒಂದು ದಾವಣಗೆರೆಯಲ್ಲಿ ನಮ್ಮ ಸ್ನೇಹಿತರೊಬ್ಬರು ಸ್ಟಾರ್ ಯೂತ್ಸ್ ಅಂತ ಒಂದು ಸಿನಿಮಾಗೆ ಸಂಬಂಧಪಟ್ಟಿದ್ದು ಒಂದು ಸಂಘ ಸಂಸ್ಥೆ ಮಾಡಿಬಿಟ್ಟು ಸಿನಿಮಾ ಮಾಡೋಣ ಅಂತ ಇದು ಮಾಡಿದರು.
ಹಾಂ ಹಾಂ.
ಜೋಸೆಮನ್ ಸರ್ ಅವರು ಇವರು ಬಂದೆಲ್ಲ ಉದ್ಘಾಟನೆ ಮಾಡಿದರು. ಸೊ ಅಲ್ಲಿ ಬಂದು ನಾವು ಆ ಇನ್ಸ್ಟಿಟ್ಯೂಟಿಗೆ ಸೇರಿಕೊಂಡೆ, ಏನೂ ಗೊತ್ತಿಲ್ಲ. ಸೊ ಅಲ್ಲಿ ಒಂದು ಸಿನಿಮಾ ಮಾಡಬೇಕಂತ ಸ್ಟಾರ್ಟ್ ಮಾಡಿದ್ರು, ಅದಕ್ಕೆ ಲಿರಿಕ್ಸ್ ಬರ್ಸಿದ್ರು ನನ್ನ ಕೈಲಿ.
ಹ್ಞೂ ಹ್ಞೂ. ಓಕೆ.
ಸೊ ಅದಾದಮೇಲೆ ಅಲ್ಲಿ ಡೈರಿ ಇತ್ತು ನೋಡಿ, ಅವಾಗ ಮೊಬೈಲ್ ಇರಲಿಲ್ಲ.
ಹಾಂ ಹಾಂ ಹಾಂ.
ಆ ಸಿನಿಮಾದ ನಮ್ಮ ಚೇಂಬರ್ ಬಿಟ್ಟು ಡೈರಿ ಇತ್ತಲ್ಲ, ಅದರಲ್ಲಿ ತಗೊಂಡು ಯಾರ್ಯಾರಿಗೋ ಫೋನ್ ಮಾಡೋದು.
ಓಕೆ ಓಕೆ. ಅವ್ರು ಬರೆದಿಟ್ಟಿರ್ತಾರಲ್ಲ ನಂಬರ್ಗಳು, ಅದಕ್ಕೆ ಫೋನ್ ಮಾಡೋದು. ಹಾಂ ಹಾಂ
ಡೈರಿ ಸಿನಿಮಾ ಡೈರಿಯಲ್ಲಿ ನಂಬರ್ ತಗೊಂಡು ಮಾಡಿದೆ. ಹಂಗೆ ಮೈನಾಚಂದ್ರ ಅವ್ರ ಕಾಂಟ್ಯಾಕ್ಟ್ ಸಿಕ್ತಂಗೆ. ಸರ್ ನಾನು ಹಿಂಗೆ ಬರಿತೀನಿ ಸರ್, ನನಗೆ ಆಸಕ್ತಿ ಇದೆ, ನನ್ನ ಎಪಿಸೋಡ್ಸ್ ಎಲ್ಲ ಬರಿತೀನಿ ಹಾಗೆ ಅಂದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಹೌದಾ ಬರಿತೀರಾ, ನಾಳೆ ಬಂದ್ಬಿಡಿ ಅಂದರು.
ಹಾಂ ಹಾಂ.
ಏನೇ ಅಂತ ಗೊತ್ತಿಲ್ಲ ಸರ್, ಸುಮ್ಮನೆ ಟ್ರೈನ್ ಎತ್ಕೊಂಡು ಬಂದಿದ್ದೆ ಸೀದಾ.
ಓಕೆ, ಫಸ್ಟ್ ಬೆಂಗಳೂರಿಗೆ ಎಂಟ್ರಿ ಕೊಟ್ಟರೆ.
ಹಾಂ, ಬಂದು ಅಲ್ಲಿ ಒಂದು ಹತ್ರ ಕತ್ರಿಗುಪ್ಪೆಯಲ್ಲಿ ಶೂಟಿಂಗ್ ನಡೀತಿತ್ತು, ಹೋದ್ವಿ. ಹೋದೆ ಅಲ್ಲಿ, ಸರಿ ಬರಿತೀನಿ ಬೆಳಗ್ಗೆನೇ 6 ಗಂಟೆಗೆ ಬಂದು ಟ್ರೈನು ಹೋದೆ ಅಲ್ಲಿ ಸ್ಪಾಟಿಗೆ, ಬರಿತೀನ ಬರಿ ಅಂದರು. ಬರದೆ ಇಷ್ಟ ಆಯ್ತು ಅವರು, ನಾಳೆ ಶೂಟಿಂಗ್ ಮಾಡೋಣ ಅಂದರು.
ಹ್ಞೂ ಹ್ಞೂ
ಉಳ್ಕೊಳ್ಳೋಕೆ ಜಾಗ ಇಲ್ಲ, ಏನೂ ಇಲ್ಲ, ಎಲ್ಲೋ ಉಳ್ಕೊಂಡು ಏನೋ ಮಾಡಿ ಏನೋ ಒಂದಾಯಿತು. ಮಾರನೇ ದಿನ ಶೂಟಿಂಗು ನಂದೇ ಎಪಿಸೋಡ್ ಮಾಡಿದರು. ಅದು ನನಗೊಂದು ಆ್ಯಕ್ಟ್ ಮಾಡಿಸ್ತೀನಿ ಅಂದರು. ಖುಷಿ ಆಗೋಯ್ತು ನನಗೆ, ನಾನೊಂದು ಆ್ಯಕ್ಟ್ ಮಾಡ್ತೀನಲ್ಲ ಅಂತ.
ಹ್ಞೂ. ಹೌದು.
ಸೊ ಅದು ಏನು ಆ್ಯಕ್ಟು ಅಂತಂದರೆ ನೋಡಿದರೆ ಹೆಲ್ಮೆಟ್ ಹಾಕೊಂಡು ಆ್ಯಕ್ಟಿಂಗ್, ಪೂರ್ತಿ ತಲೆನೇ ಕಾಣಿಸಲ್ಲ. ನಾನು ಊರಾಗೆಲ್ಲ ಹೇಳ್ಬಿಟ್ಟಿದ್ದೀನಿ, ಫೋನ್ ಮಾಡಿ ನಾನು ಆ್ಯಕ್ಟ್ ಮಾಡಿದ್ದೀನಿ ಆ್ಯಕ್ಟ್ ಮಾಡಿದೆ, ಬಟ್ ಅದು ಹಿಂಗೆ ಬಂದು ಹಿಂಗೆ ಹೋಗುತ್ತೆ.
ಹ್ಞೂ, ಯಾಕೆ ಮಾಡ್ತಿದ್ದೀನಿ ಅಂತ.
ಬಟ್ ಅದು ಸೀರಿಯಲ್ ಫಸ್ಟ್ ಆ್ಯಕ್ಟ್ ಮಾಡಿದ್ದು ನಾನು.
ಓಕೆ.
ಅದಾದಮೇಲೆ ಮತ್ತೆ ನನಗೆ ಆಸಕ್ತಿ ಅಂದರೆ ಅವಕಾಶಗಳಿದೆ ಅನ್ನೋದೊಂದು ಕಾನ್ಫಿಡೆನ್ಸ್ ಬಂತು, ಮಾಡಿದರೆ ಬರವಣಿಗೆಗೆ ನಮ್ಮ ಟ್ಯಾಲೆಂಟ್ಗೆ ಅವಕಾಶಗಳಿದೆ ಅನ್ನೋದು.
ಹ್ಞೂ
ಬಟ್ ಇಲ್ಲಿ ನನಗೆ ಬೆಂಗಳೂರಲ್ಲಿ ಎಲ್ಲೂ ನೆಲೆ ಇರಲಿಲ್ಲ, ತಿರ್ಗಿ ವಾಪಸ್ ಹೋದೆ. ರಜೆ ಸಿಕ್ಕಾಗ ಅಕ್ಟೋಬರ್ ರಜೆ ಬಿಡೋದಲ್ಲ, ಓಡಿ ಬಂದ್ಬಿಡೋದು.
ಹ್ಞೂ ಹ್ಞೂ.
ಇಲ್ಲಿ ಏನು ಕಾಂಟ್ಯಾಕ್ಟು, ಇಲ್ಲಿ ಮೊದಲು ಉಳ್ಕೊಳ್ಳೋಕೆ ಎಲ್ಲಿ ಜಾಗ ಇಲ್ವಲ್ಲ, ಎಲ್ಲಿ ಸಿಗೋದು ಅಂದರೆ ಮಾರ್ಕೆಟಿಂಗ್ ಮಾಡ್ತಾರೆ ನೋಡಿ, ಮಾರ್ಕೆಟಿಂಗ್ ಸೇರಿಕೊಂಡು ವಾಷಿಂಗ್ ಪೌಡ್ರು
ಹಾಂ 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 ಹಾಂ. ಓಕೆ ಓಕೆ. ಹಾಂ, ಅವಾಗ ಸ್ವಲ್ಪ ಅವ್ರಿಗೆ ಸ್ಟೇ ಮಾಡೋಕ್ಕೆಲ್ಲ ಇದು ಕೊಡ್ತಾರೆ, ಊಟ ತಿಂಡಿ ದುಡ್ಡು ಕೊಡ್ತಾರೆ.
ಸ್ಟೇ ಮಾಡೋಕ್ಕೆಲ್ಲ ಜಾಗ ವಾಷಿಂಗ್ ಪೌಡ್ರು.
ಹಾಂ.
ಹ್ಞೂ, ರಾತ್ರಿ ಬಿಸ್ನೆಸ್ ಮಾಡ್ಕೊಂಡು ನಾನು ಬಿಸ್ನೆಸ್ ಮಾಡ್ಕೊಂಬರ್ತೀನಿ, ನಾವು ಮಧ್ಯಾಹ್ನವರೆಗೂ ಬಿಸ್ನೆಸ್ ಮಾಡೋದು, ಆಮೇಲೆ ಆ ಕಾಂಟ್ಯಾಕ್ಟ್ ಹುಡ್ಕೋದು, ಹಿಂಗಾಗೋದು.
ಹ್ಞೂ ಹ್ಞೂ
ಆಮೇಲೆ PUC ಎಲ್ಲ ಮಾಡಿ ಡಿಗ್ರಿ ಮಾಡುವಾಗ ಡಿಗ್ರಿ ಕಂಪ್ಲೀಟ್ ಆಗ್ತಿದ್ದಂಗೆ ಈ ಕಾಂಟ್ಯಾಕ್ಟ್ ಸಿಕ್ತು ನನಗೆ, ಆಂಜನೇಯ ಸರ್ ಅಂದಲ್ಲ ರಂಗಭೂಮಿದು.
ಹ್ಞೂ ಹ್ಞೂ.
ಸೊ ಅಲ್ಲಿಂದ ಬಂದು ಅಧಿಕೃತವಾಗಿ ರಂಗಭೂಮಿಯಲ್ಲಿ ಕೆಲಸ ಮಾಡಿಕೊಂಡು, ಸೊ ಹಿಂಗೆ ಮನೋಹರ್ ಸರ್ ಪರಿಚಯ ಆಗಿ ಹಿಂಗೆ ಬೆಳವಣಿಗೆಗಳು ಆಗ್ತಾ ಬಂತು ಸರ್. ಅದಾದಮೇಲೆ ಸೊ ನಾನು ರಂಗಭೂಮಿ ಮತ್ತು ಸಿನಿಮಾ, ರಂಗಭೂಮಿ ಸಿನಿಮಾ ಎರಡರಲ್ಲೂ ವರ್ಕ್ ಮಾಡ್ತಾ ಮಾಡ್ತಾ ನಾನೊಬ್ಬರು ಪ್ರವೀಣ್ ಸರ್ ಅಂತ ಒಬ್ಬರು ತೆಲುಗವರು ಒಂದು ಅಭಿಮಾನಿ ಅಂತ ಒಂದು ಸಿನಿಮಾ ಮಾಡಿದರು.
ಹಾಂ, ಅಭಿಮಾನಿ, ಹೌದು, ಇವ್ರದ್ದು
YouTube anchor Rahul ಅವರು ಫಸ್ಟ್ ಸಿನಿಮಾ, ನಿಧಿ ಸುಬ್ಬಯ್ಯ ಅವ್ರ ಫಸ್ಟ್ ಸಿನಿಮಾ.
ರಾಹುಲ್ದು. ಹೌದೌದು, ರಾಹುಲ್ ರಾಹುಲ್. ಹಾಂ.
ಅವರು ನನಗೆ ಮನೋಹರ್ ಸರ್ ಸೇರಿಸಿದ್ರಲ್ಲಿ. ಅವರು ಒಂದು ಹಾಡು ಬರ್ಕೊಡಿ ಅಂದರು ಮನೋಹರ್ ಸರ್ ಜೊತೆ ಇದ್ದಿದ್ದಕ್ಕೆ. ಒಂದು ಬರೆದು ಇಷ್ಟ ಆಯಿತು. ಅವರು ಮ್ಯೂಸಿಕ್ ಡೈರೆಕ್ಟರ್ ತೆಲುಗು ಅವರು ಧರ್ಮತೇಜ್ ಅಂತ, ಚೆನ್ನಾಗಿ ಬರೀತಾರೆ ಅಂದರು. ಸೊ 6 ಹಾಡು ಬರ್ಸಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಸಿಸ್ಟೆಂಟಾಗಿ ಸೇರಿಸ್ಕೊಂಡ್ರು. ಸೊ ನನ್ನ ಆ್ಯಕ್ಟಿವಿಟೀಸ್ ಎಲ್ಲ ನೋಡಿ ಯಾಕೆ ಮಾಡ್ತಾನೆ ಇವನು ಅಂತ ಹೇಳ್ಬಿಟ್ಟು ಡೈರೆಕ್ಟ್ರು ಒಂದು ಕ್ಯಾರೆಕ್ಟ್ರ್ ಸೃಷ್ಟಿ ಮಾಡ್ತಾನೆ ಅಲ್ಲಿ ಸಿನಿಮಾದಲ್ಲಿ ಕ್ಯಾರೆಕ್ಟ್ರ್ ಇತ್ತು, Rangayana Raghu sir combination first.
ಸಿನಿಮಾದಲ್ಲಿ. ಹಾಂ. ಹ್ಞೂ ಹ್ಞೂ ಹ್ಞೂ
So ಅಲ್ಲಿ ಅವರು ಆ ಕ್ಯಾರೆಕ್ಟರ್ ಹಾಕ್ಬಿಟ್ರು. ಅದು ಅಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅವರು ಜಗಳ, ಅವ್ರಿಗೆ ಹಾಕ್ಬೇಡಿ ಹೊಸಬ, ರಂಗಾಯಣ ರಘು ಸರ್ ಜೊತೆ ಇದೆ, ಮಾಡ್ತಾರೋ ಇಲ್ವಾ, ಹಂಗೆ ಹಿಂಗೆ ಅಂತೆಲ್ಲ ಜಗಳ ಅದು ಆಯಿತು.
ಹಾಂ ಹಾಂ, ಅವ್ರ ಜೊತೆ ಮತ್ತೆ ಸೈಕಲ್ ಹೊಡೆದು ಬಿಟ್ರೆ. ಹ್ಞೂ.
ಅವರು ಡೈರೆಕ್ಟ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತಂದರೆ ಪ್ರವೀಣ್ ಸರ್ಗೆ, ಮಾಡ್ತಾನೆ ಅವನು. ಸೊ ಅವರು ಆ ವಾದ ಮಾಡೋದಕ್ಕೆ ಫಸ್ಟ್ನೇ ದಿನ ಫಸ್ಟ್ ಶಾಟ್ ನಿಂದೆ ಅಂತ ಹೇಳ್ಬಿಟ್ರು. ಒಂದು page dialogue.
ಅಂದರೆ ಓವರಾಲ್ ಶೂಟಿಂಗಲ್ಲಿ first day.
First day shooting, first day ಶುರು ಆಗುತ್ತಲ್ಲ, ಶೂಟಿಂಗ್ ಶುರು ಆದಾಗ ಫಸ್ಟ್ ಡೇ ಅವನ್ನೇ ಮಾಡಿಸ್ತೀನಿ ನಾನು ಅಂತ ಕೂತ್ಕೊಂಬಿಟ್ರು ಅವ್ರು.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ. ಹ್ಞೂ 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 ಹ್ಞೂ.
ನನಗೆ ನರ್ವಸ್ನೆಸ್ಸು ಜೊತೆಗೆ ಅವ್ರಿಗೆ ಕಾನ್ಫಿಡೆನ್ಸ್ ಇತ್ತು ಮಾಡ್ತೀನಿ ಅಂತ, ಅವ್ನು ಮಾಡ್ತೀಯ ಮಾಡು ಅಂತ. ಅವಾಗ ನೆಗೆಟಿವ್ ಸರ್, ಇದು ಡಿಜಿಟಲ್ ಇರಲಿಲ್ಲ, ನೆಗೆಟಿವ್ ಇತ್ತು.
ನೆಗೆಟಿವ್ ರೋಲು. ಹಾಂ ಹೌದು, ರೀಲ್ ಅದು. ಹಾಂ, ನೆಗೆಟಿವ್.
ಹಾಂ, ಅದಕ್ಕೆಲ್ಲ ಅವರು ಗಲಾಟೆ ಸ್ವಲ್ಪ, ಹಾಂ ವೇಸ್ಟ್ ಹಾಕ್ಬಿಟ್ರೆ ಹೆಂಗೆ ಹೆಂಗೆ ಅಂತ ಹೇಳ್ಬಿಟ್ಟು ಅವರು ಆ ಡೈಲಾಗನ್ನು ಹೇಳೇ ಹೇಳ್ತಾನಂತ ಹೇಳ್ಬಿಟ್ಟು ಕೊಟ್ಟರು.
ಹಾಂ, ವೇಸ್ಟ್ ಆಗುತ್ತಲ್ಲ.
ಒಂದೇ ಟೇಕಿಗೆ ಒಕ್ಕಾಗಿಬಿಡ್ತು. ಅವ್ರು ಕುಣಿಗಲ್ ನಾಗಭೂಷಣ ಯಾರೋ ಇದ್ದರು, ಅವ್ರು ಓಡ್ ಬಂದು
ಹ್ಞೂ ಹ್ಞೂ. ಅಂದರೆ ಅದು ನೀವೆಲ್ಲ ಬರವಣಿಗೆಯಲ್ಲೆಲ್ಲ ವರ್ಕ್ ಮಾಡಿದ್ರಲ್ಲ ಅದ್ರ ಬಗ್ಗೆ.
ಹಾಂ ಬರವಣಿಗೆಲ್ಲ ಮಾಡಿದ್ದೆ.
ಹಾಂ.
ಕುಣಿಗಲ್ ನಾಗಭೂಷಣ ಡೈಲಾಗ್ ಅದಕ್ಕೆ ನಾಗಭೂಷಣ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಸ್ವಲ್ಪ ಗೊತ್ತಿತ್ತಲ್ಲ ಮಾಡಿದ್ದೆ. ಸೊ ಅದು ಡೈಲಾಗ್ ಒಂದೇ ಟೇಕಲ್ಲಿ ಓಕೆ ಆಯ್ತಲ್ಲ. ಕುಂಗ ನಾಗಭೂಷಣ ಸರ್ ಅವರು ಇವರು ಎಲ್ಲ ಬಂದು ಎತ್ತಿನ ಕುಣಿದ್ಬಿಟ್ರು. ಆಮೇಲೆ ರಂಗಾಯಣ ಸರ್ ಫಸ್ಟ್ ಸಿನಿಮಾ ಆಗಿದ್ದರಿಂದ ಕೆಲವು ಸಜೆಷನ್ಸ್ ಮಾಡ್ಕೊಂಡು ಹಂಗೆ ಮಾಡಿ ಹಿಂಗೆ ಮಾಡು ಅಂತೆಲ್ಲ ಮಾಡಿದ್ರು. ಚೆನ್ನಾಗಿ ಬಂತದು ಸಿನಿಮಾ. ಅದು ಇದಾಗಲಿಲ್ಲ, ಯಶಸ್ವಿ ಆಗಲಿಲ್ಲ.
ಹ್ಞೂ ಹೌದು.
ಆದರೆ ಆ ಕ್ಯಾರೆಕ್ಟರ್ನ ಫಸ್ಟ್ ಮಾಡಿದ್ದು ನಾನು ಆ ಸಿನಿಮಾದಲ್ಲಿ. ಸೊ ಅದಾದ ನಂತರ ಮತ್ತೆ ತಿರ್ಗಾ ಗ್ಯಾಪ್ ಆಯಿತು.
ಹ್ಞೂ ಹ್ಞೂ.
ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ರಾಮನಾಥ್ ಋಗ್ವೇದಿ ಅವ್ರ ಹತ್ರ ವರ್ಕ್ ಮಾಡಿದೆ, ಮನೋಹರ್ ಸರ್ ಹತ್ರ ವರ್ಕ್ ಮಾಡಿದೆ, ಹಾಗೆ ಪ್ರವೀಣ್ ಸರ್ ಹತ್ರ ವರ್ಕ್ ಮಾಡಿದೆ. ಹಿಂಗೆ ಮಾಡ್ತಾ ಮತ್ತೆ ಸಿನಿಮಾ ಡೈರೆಕ್ಷನ್ ಮಾಡಿದೆ ಒಂದು ನಟೋರಿಯಸ್ ಅಂತ.
ಓ ಹೌದಾ, ಓಕೆ. ಹಾಂ ಹಾಂ. ಅಂದರೆ ಮೈನ್ ಡೈರೆಕ್ಟ್ರಾಗಿ.
ಹೌದು, ನಟೋರಿಯಸ್ ಅಂತ ಒಂದು, ಅದು ರಿಲೀಸ್ ಆಗಲಿಲ್ಲ ರೀ, ಎಲ್ಲ ಹಂತದಲ್ಲಾಗಿ ಸೆನ್ಸಾರ್ ಆಗಿ ಎಲ್ಲ ರೆಡಿ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಕಾರಣಾಂತರದಿಂದ ರಿಲೀಸ್ ಆಗಲಿಲ್ಲ. ಅದಾದಮೇಲೆ ಶ್ರೀಚಕ್ರಮ್ ಅಂತ ಒಂದು ಡೈರೆಕ್ಷನ್ ಮಾಡಿದೆ, ಅದು ರಿಲೀಸ್ ಆಯಿತು.
ಓಕೆ, ಶ್ರೀಚಕ್ರಮ್.
ಕೈಲಾಸ್ ಥಿಯೇಟ್ರ್ ಇತ್ತಲ್ಲ,
ಹ್ಞೂ ಹ್ಞೂ
ಅದು ಹೊಡೆದಾಕಕ್ಕೆ ಮುಂಚೆ ಅದೇ ಲಾಸ್ಟ್ ರಿಲೀಸ್ ಅದಾಯಿತಾ. 2016ನಲ್ಲಿ comedy khiladigalu ಸೆಲೆಕ್ಟ್ ಆಗಿತ್ತು ಸರ್.
ಹ್ಞೂ ಹ್ಞೂ.
ಅದ್ರ ಜೊತೆಗೆ ನಾಟಕಗಳು ನಿರಂತರವಾಗಿ ನಡೀತಾ ಇತ್ತು. ನಾಟಕಗಳಲ್ಲಿ ಕಾಮಿಡಿ ನಾಟಕಗಳನ್ನ ಸುಮಾರು ಮಾಡಿಸಿದೆ, ಐತಿಹಾಸಿಕ ನಾಟಕಗಳನ್ನ ಡೈರೆಕ್ಷನ್ ಮಾಡಿದೆ, ಪೌರಾಣಿಕ ನಾಟಕಗಳನ್ನ ಕುವೆಂಪು ಅವ್ರದ್ದು ಕಾನೀನ, ಸೊ ಆಮೇಲೆ ಸುರಪುರದ ವೆಂಕಟಪ್ಪ ನಾಯಕ, ಸಂಗೊಳ್ಳಿ ರಾಯಣ್ಣ, ಸೊ ಈ ಥರದ್ದು ಸುಮಾರು ನಾಟಕಗಳನ್ನ ಡೈರೆಕ್ಷನ್ ಮಾಡಿದೆ. ಸಾಮಾಜಿಕ ನಾಟಕಗಳು ನನ್ನದೇ ಒಂದು ಸ್ಕ್ರಿಪ್ಟ್, ಓನ್ ಸ್ಕ್ರಿಪ್ಟಲ್ಲಿ ಒಂದು 15 ನಾಟಕ, ಅವು ಸುಮಾರು ಒಂದು 200-300 ಶೋಗಳಾಗಿದೆ. ಸೊ ಅದು ನಡೀತಾ ಇತ್ತು. ಈಗಲೂ ರಂಗಭೂಮಿ ನಡೀತಾ ಇದೆ.
ಅವೆಲ್ಲ ನಡೀತಾ ಇದೆ.
ಸೊ ಅದು ರಂಗಭೂಮಿ ಟಚ್ ಇದ್ರಿಂದ ನನಗೆ comedy khiladigalu ಸೊ ಅದು ಈಸಿ ಆಯಿತು.
ಈಸಿ ಆಯಿತು.
ಅಲ್ಲೇ ಅದು ಸೆಲೆಕ್ಟ್ ಆಗಿದ್ದು ಹಂಗೇನೆ. ಅವರು ನನಗೆ ಆ್ಯಕ್ಚುಲಿ ಅವಾಗ ಕಾಮಿಡಿ ಇದು ಡ್ರಾಮಾ ಸೀನಿಯರ್ ಜೂನಿಯರ್ಸ್ ಅಂತ ಬಂತಲ್ಲ, ಡ್ರಾಮಾ ಸೀನಿಯರ್ಸ್ಗೋಸ್ಕರ ಒಂದು ಮಾಡಿದ್ರು ಅದು ಆ್ಯಕ್ಚುಲಿ.
ಡ್ರಾಮಾ ಜೂನಿಯರ್ಸ್ ಅಂತ ಬರ್ತಿತ್ತು. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕೆಲಸ ಮಾಡ್ತಿದ್ರು ನಮ್ಮ ನಾಟಕದಲ್ಲಿ ಕಲಾವಿದರಾಗಿದ್ದರು. ಅವರು ಹಿಂಗೆ ಹೋಗಿ ಅಂತ ಹೇಳಿದಾಗ ನನಗೆ ಈಗ ಸಿನಿಮಾದಲ್ಲಿ ಆಡಿಷನ್ ಮಾಡುವಂಥ ಒಂದು ಪ್ರೊಸೆಸ್ಸು ಸ್ವಲ್ಪ ಅದು ಹಂಗು ಹಿಂಗಿರುತ್ತೆ ನೋಡಿ. ಸೊ ಆ ಥರ ಇದ್ದಾಗ ನನಗೆ ಸ್ವಲ್ಪ ಆಸಕ್ತಿ ಕಡಿಮೆ ಆಯಿತು ಆಡಿಷನ್ ಅಂದಾಗ, ಹೋಗಲ್ಲ ಅಂತ ನಾನು.
ಓಕೆ ಓಕೆ ಹೌದು.
ಸೊ ಅವರು ಆಮೇಲೆ ಅಲ್ಲಿ ಅಂಬಿಕಾ ಮೇಡಮ್ ಅಂತ ಇದ್ದರು. ಸೊ ಅವರು ಒಂದು ಕೆಲಸ ಮಾಡಿ, ನೀವು ಹೆಂಗೂ ಥಿಯೇಟ್ರ್ ಮಾಡೋದ್ರಿಂದ ಡೈರೆಕ್ಷನ್ ಮಾಡ್ತಿರೋದ್ರಿಂದ ನಿಮ್ಮದು ಕಾಮಿಡಿ ನಾಟಕ ಜಾಸ್ತಿ ಮಾಡ್ತೀರಂತೆ ನೀವು ಕೇಳ್ಕೊಟ್ವಿ, ನೀವು ನಿಮ್ಮ ಟೀಮ್ನೇ ಕರ್ಕೊಂಬನ್ನಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ಟೀಮ್ ಹೋದರೆ ಒಂದು ಹೆಲ್ಪ್ ಆಗುತ್ತಲ್ಲ, ಯಾರಿಗಾದರೂ ಒಬ್ಬರು ಆಗ್ಬೋದು ಅನ್ನೋ ಕಾರಣಕ್ಕೆ ನಾವು ಕೆಲವು ಸಣ್ಣ ಪುಟ್ಟ ನಾಟಕಗಳಿದ್ವು, ಅವನ್ನ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋದೆ.
ಹೌದು.
ಅಲ್ಲಿ ಹೋದ್ಮೇಲೆ ಅಪ್ಲಿಕೇಶನ್ ಎಲ್ಲ ಫಿಲಪ್ ಆದಮೇಲೆ ಏನು ಮಾಡಿದ್ರು, ಇಲ್ಲ ಇಂಡಿವಿಜುವಲ್ ಕೊಡಬೇಕು ಅಂದ್ಬಿಟ್ರು.
ಓಕೆ ಓಕೆ ಹಾಂ ಹಾಂ.
ಬಂದಿದ್ದೀವಲ್ಲ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕೊಟ್ಟೆ. ಅಲ್ಲಿ ಸತೀಶ್ ಸರ್ ಅಂತಿದ್ರು ಅವರು. ನಾವೇನಂದರೆ ಅಲ್ಲಿ ಹೋಗಿದ್ದ ಕಾರಣಕ್ಕೆ ಮುಗಿಸ್ಕೊಂಡು ಹೋಗ್ಬಿಡೋಣ ಬೇಗ ಅನ್ನೋ ಅರ್ಜೆನ್ಸಿಲಿ ಇದ್ವಿ ನಾವು.
ನಿಮಗೆ ನಂಬಿಕೆ ಇಲ್ಲ, ಇಂಥವು ಎಷ್ಟೋ ಅಟೆಂಡ್ ಮಾಡ್ತೀವಿ ಸುಮ್ಮನೆ.
ಹಾಂ, ಬಂದ್ಬಿಟ್ಟಿದ್ದೀವಿ, ಒಂದು ಕೊಟ್ಟು ಹೋಗೋಣ ಅನ್ನೋ ಕಾರಣಕ್ಕೆ ಬೇಗ ಹೋಗಿ ಮುಗಿಸ್ಕೊಂಡು ಹೋಗೋಣ ಅಂತ ಬೇಗ ಮುಗ್ಸೋಣ ಅನ್ನೋ ಅರ್ಜೆನ್ಸಿಲಿದ್ದೆ ನಾನು.
ಹಾಂ. ಹ್ಞೂ ಹ್ಞೂ
ಸೊ ಅದನ್ನು ಗುರುತಿಸಿದ್ರು ಅವರು, ಸತೀಶ್ ಸರ್ ಅಂತ, ನಿನಗೆ ಟ್ಯಾಲೆಂಟ್ ಇದೆ, ಬಟ್ ನೀನು ಸೀರಿಯಸ್ ತೊಗೊಂಡು ಮಾಡ್ತಾಯಿಲ್ಲ, ನೀನು ಕೂತ್ಕ ಅಂತ ಕುಂದ್ರಿಸಿದ್ರು.
ಹ್ಞೂ ನಂಬಿಕೆ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಕೂರಿಸ್ಬಿಟ್ಟು ಒಂದು ಕಡೆ ಒಂದು ನಾಲ್ಕೈದು ಜನ ನೋಡ್ಕೊ ನೀನು ಆಮೇಲೆ ಅಂತ ಹೇಳ್ಬಿಟ್ಟು ನಾಲ್ಕೈದು ಜನ ಆದಮೇಲೆ ಅವರೇ ಮತ್ತೆ ಕೆಲವು ಟಿಪ್ಸ್ಗಳನ್ನ ಕೊಡೋಕೆ ಶುರು ಮಾಡಿದರು. ನೀವು ನರಸಿಂಹರಾಜನ್ ಬಾಡಿ ಲ್ಯಾಂಗ್ವೇಜ್ ಇದೆ ನಿನಗೆ, ಆದರೆ ನಿನಗೆ ಬಟ್ ನೀನು ಅದನ್ನ ಸೀರಿಯಸ್ಸಾಗಿ ಮಾಡ್ತಾಯಿಲ್ಲ ನೀನು.
ಹ್ಞೂ ಹ್ಞೂ
ಆಮೇಲೆ ಕೆಲವೊಂದು ಟಿಪ್ಸ್ ಹಿಂಗೆ ಮಾಡು ಹಂಗೆ ಮಾಡು, ಇದನ್ನು ಕೊಟ್ಟರೆ ಹೆಂಗೆ ಮಾಡ್ತೀಯ, ಅದನ್ನು ಕೊಟ್ಟರೆ ಹೆಂಗೆ ಮಾಡ್ತೀಯ ಅಂತ ಡೈಲಾಗ್ ಅವರೇ ಹೇಳ್ಸೋಕೆ ಶುರು ಮಾಡಿದ್ರು. ಸೊ ಅದೆಲ್ಲ ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ಅವ್ರಿಗೆ. ಸೊ ನಾನು ಸೆಕೆಂಡ್ ಆಡಿಷನ್ಗೆ ಹೇಳ್ತೀನಿ ನಿನಗೆ ಅಂತ ಹೇಳಿದ್ರು. ಸೊ ಆವಾಗಲೂ ಕೂಡ ಸೆಕೆಂಡ್ ಆಡಿಷನ್ ಅಂದರೆ ಗೊತ್ತು ಮುಗೀತು ಅಂತ ಬಂದೆ. ಆಮೇಲೆ ಸೆಕೆಂಡ್ ಆಡಿಷನ್ಗೆ ಕರೆದು ಮತ್ತೆ ಇನ್ನೊಂದು ಸ್ವಲ್ಪ ಸಜೆಸ್ಟ್ ಮಾಡಿ ಥರ್ಡ್ ಆಡಿಷನ್ ಮೇನಲ್ಲಿ ಸೆಲೆಕ್ಟ್ ಆಯ್ತು ಡೈರೆಕ್ಟ್ರ್. ಹಂಗಾಯ್ತು ಸರ್ ಅದು. ಸೊ ಅಂದರೆ ನಿರೀಕ್ಷೆ ಇರಲಿಲ್ಲ ಹಂಗೆ ಆಗತ್ತೆ ಅಂತ.
ಅಂದರೆ ಓಕೆ. ಅಂದರೆ ಈಗ ಯೂಶ್ವಲಿ ಆಡಿಷನ್ಸ್ ಅಂದರೆ ಸುಮ್ಮನೆ ಮಾಡ್ತಾರೆ, ಮತ್ತು ಯಾರನ್ನೋ ಸೆಲೆಕ್ಟ್ ಮಾಡ್ಕೋತಾರೆ ಅನ್ನೋ ಒಂದು ಆಲ್ಮೋಸ್ಟ್ ಊಹಾಪೋಹಗಳು ಇದೆ.
ಇದೆ ಹೌದು. ಅದು ಜಾಸ್ತಿ ಆಗೋದೇ ಆ ಥರ ಅಲ್ವಾ.
ಹಂಗಾಗಿ ಹ್ಞೂ
ಈಗ ಅವಾಗ ಏನಾಗುತ್ತೆ, ಕೆಲವು ಗಂಭೀರವಾಗಿ ಮಾಡೋರು, ಆಮೇಲೆ ಅದನ್ನು ತುಂಬ ಆಪ್ತವಾಗಿ ತಗೊಂಡು ಸೊ ಸೀರಿಯಸ್ಸಾಗಿ ತೊಗೊಂಡು ಮಾಡಿ ಅದರಿಂದ ಆಯ್ಕೆ ಆಗಿರ್ತಕ್ಕಂಥವು ಇದೆ. ಸೊ ಆ ಥರದವು ಕಮ್ಮಿ. ಸೊ ಕೆಲವು ಈಗ ಅಲಕ್ ಬಲಕ್ ಮಾಡಿನೇ ಕೆಲವರೆಲ್ಲ ಇಂಥದ್ದು ಕೆಡಿಸ್ಬಿಟ್ಟಿದ್ದಾರೆ ಹೆಸರು, ಆಡಿಷನ್ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯಗಳನ್ನು ಕೆಡಿಸ್ಬಿಟ್ಟಿದ್ದಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಹಂಗಿರುವಾಗ ಆ ಟೈಮಲ್ಲಿ ಹಂಗೆ ಅಂದ್ಕೊಂಡೇ ಹೋಗಿದ್ವಿ, ಅದು ನಿರೀಕ್ಷೆ ಮೀರಿ ನಮಗೆ ಸೆಲೆಕ್ಟ್.
ಸರ್, ಇವಾಗ ನೀವು ಆಗಲೇ ಹೇಳಿದ್ರಿ ಎಚ್ಚಮ್ಮ ನಾಯಕ ಇವಾಗಲೂ ಗುರುತಿಸ್ತಾರೆ ಅಂತ.
ಹಾಂ,
ಸೊ ಅದು ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ?
ಹೌದು ಸರ್,
ಒಂದು ಖಡಕ್ಕಾಗಿ? ಈಗ ಎಚ್ಚಮ್ಮ ನಾಯಕ ಕೇಳಿದ್ದೀನಿ, ತುಂಬ ಪವರ್ಫುಲ್ ಡೈಲಾಗ್ಸ್ ಅದು.
ಹೌದೌದು ಸರ್.
ಸೊ ಒಂದು ಡೈಲಾಗು ನಮ್ಮ ಇವರಿಗೆ.
ಅಲ್ಲಿ ಎಚ್ ಎಂ ನಾಯಕ ಹಾಳಾಗಿರೋ ಹಂಪಿಯನ್ನು ನೋಡ್ತಾನೆ ಸರ್. ಹಂಪಿಯನ್ನು ನೋಡ್ಬಿಟ್ಟು ಅವನಿಗೆ ತುಂಬ ಮನಸ್ಸು ನೋವಾಗುತ್ತೆ. ಆಯಿತು, ಕನ್ನಡಿಗರು ಕೈ ಮುರಿದು ಕುಳಿತರು. ಯಾವ ನಗರವು ವಿಜಯ ವಿಖ್ಯಾತಗಳಿಂದ ಕೂಡಿ ನೆರೆಹೊರೆಯ ಬಾದಶಾರ ಪ್ರವೇಶಕ್ಕೆ ದುರ್ಗಮಯವೆನಿಸಿದ್ದಿತು. ಯಾವ ನಗರದ ಜಯವಧುವು ಹಿಂದೂಗಳ ತೋಳ್ಬಲಿಮೆಗೆ ಒಲಿದು ಜಯಮಾಲೆಯನ್ನು ಹಾಕಿ ರಾರಾಜಿಸುತ್ತಿದ್ದಳು. ಯಾವ ನಗರವು ಶ್ರೀ ಸೀತಾರಾಮರ ಪಾದ ಧೂಳಿಯಿಂದ ಪವಿತ್ರಮಯವೆನಿಸಿದ್ದಿತು.
ಯಾವ ನಗರವು ಹರಿಹರ ಪಂಪಾದಿ ಸರೋವರಗಳಿಂದ ರಾರಾಜಿಸುತ್ತಾ ಹೆಸರಿಗನುಗುಣವಾಗಿ ವಿಜಯನಗರ ವಿಜಯನಗರ ಎಂದು ವಿಖ್ಯಾತಿ ಪಡೆದಿದ್ದಿತೋ, ಅಂತ ವಿಜಯನಗರವು ಈಗ ನಿರ್ಮಾನುಷವಾಗುತ್ತಿದೆ, ನಿರ್ಮಾನುಷವಾಗುತ್ತಿದೆ. ಏಕೆ ದೇವ, ನಮ್ಮ ಮೊರೆಯು ನಿನಗೆ ಕೇಳಿಸುತ್ತಿಲ್ಲವೇ? ಅಥವಾ ನಮ್ಮ ಸೇವೆಯು ನಿನಗೆ ರುಚಿಸಲಿಲ್ಲವೇ? ನಿನ್ನ ಪ್ರಿಯ ಭಕ್ತರೆನಿಸಿದ್ದ ಹಿಂದೂಗಳ ತಲೆಗಳು ರಣರಂಗದಲ್ಲಿ ಕರಕರನೆಂದು ಕೊಯ್ಯಲ್ಪಡುತ್ತಿದ್ದಾಗ ಅದು ನಿನಗೆ ಗೋಚರಿಸಲಿಲ್ಲವೇ? ಗೋಚರಿಸಲಿಲ್ಲವೇ? ಓ, ಇವನೇನೋ ಉಗ್ರ ನರಸಿಂಹ! ಛೀ, ಹೇಳಿ ನರಸಿಂಹ! ಪುಂಡ ಯವನರ ನಿನ್ನ ಕೈ ಕಾಲುಗಳನ್ನು ತುಂಡರಿಸುತ್ತಿದ್ದಾಗ ನಿನ್ನನ್ನೇ ನೀನು ರಕ್ಷಿಸಿಕೊಳ್ಳಲಾರದೆ ಹೋದವನು ಇನ್ನು ಮತ್ತೊಬ್ಬರನ್ನು ಹೇಗೆ ರಕ್ಷಿಸಬೇಕು? ಹೇಗೆ ರಕ್ಷಿಸಬೇಕು? ಅದು ಅದು ವಿಜಯನಗರದ ಸ್ಥಾಪನೆ, ವಿಜಯನಗರದ ಸ್ಥಾಪನೆ. ಅದು ವಿಜಯನಗರದ ಏಳಿಗೆ, ವಿಜಯನಗರದ ಏಳಿಗೆ. ಅದು ಅದು ವಿಜಯನಗರದ ನಾಶ, ವಿಜಯನಗರದ ನಾಶ.
Super sir. Actually ಇಷ್ಟು ಯಾಕೆಂದರೆ ಅವ್ರು ನೀವು ಹೇಳಿದ್ರೆ ಗುರುತಿಸ್ತಾರೆ ಅಂದ್ರಲ್ಲ, ಅದಕ್ಕೆ ನಾನು ಈ ಇಷ್ಟು ಪರ್ಫಾರ್ಮೆನ್ಸ್ ಅವಾಗಲೇ ನೀವು ತೋರಿಸಿದ್ರ ಅಂದಾಗ.
ಹಾಂ ಸರ್, thank you sir. ಹೌದು. ಹಾಂ ಸರ್, ಹಾಂ ಸರ್,
ಮತ್ತೆ ಈಗ ಸರ್ ನಾನೀಗ ಎಷ್ಟು ಅಪ್ರಿಷಿಯೇಟ್ ಮಾಡಬೇಕಂದ್ರೆ, ಈಗಿರೋ ಅಂದರೆ ಕೆಲವರು ಈಗ ಸಿನಿಮಾ ಮಾಡಿ ಬಂದಿರೋದು ಡೈಲಾಗ್ನೇ ಮರ್ತೋಗ್ಬಿಡ್ತೀವಿ ನಾವು.
ಹಾಂ ಸರ್,
ಯಾರೇ ಆದ್ರೆ ನಟರಾಗ್ಬೋದು ಅಥವಾ ಕಾಮಿಡಿ, ಬಟ್ ಇದು ನೀವು ತುಂಬ 3ನೇ ಕ್ಲಾಸಲ್ಲಿ ಮಾಡಿದ್ದು ಅಂತ ಹೇಳಿದ್ರಿ.
ಹಾಂ ಸರ್. ಇದು ಇಲ್ಲ, ಇದು ನೈನ್ತಲ್ಲಿ ಮಾಡಿದ್ದು ಸರ್.
ಹಾಂ ಸರಿ, 9thಲ್ಲಿ ಮಾಡಿದ್ದು. ಓಕೆ, ತುಂಬ ಚೆನ್ನಾಗಿತ್ತು ಸರ್.
ಹಾಂ ಸರ್, ಹಾಂ ಸರ್, ಹಾಂ ಸರ್, 9th ಸ್ಟ್ಯಾಂಡರ್ಡ್. ಹಾಂ sir, thank you sir.